ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಒಂದು ರೀತಿ dkshivakumar ಅವ್ರನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆಯಾ? dkshivakumarಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಕೊಡ್ಲಿಕ್ಕೆ ಸಿದ್ದರಾಮಯ್ಯ ಯಾಕೆ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ? ಹಾಗಾದ್ರೆ ಸಿದ್ದರಾಮಯ್ಯನವರು 2.5 ವರ್ಷ ನಾನು ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿ ಸುಳ್ಳ? ಹೈಕಮಾಂಡ್ ಮ್ಯಾರಥಾನ್ ಸಭೆಯನ್ನು ಮಾಡಿದಾಗ dkshivakumar ಎದುರಿಗೆ ಇದೇ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ನನಗೆ 2.5 ವರ್ಷ ಮುಖ್ಯಮಂತ್ರಿ ಮಾಡಿ, ನಂತರ 2.5 ವರ್ಷ ನೀವು ಮುಖ್ಯಮಂತ್ರಿ ಆಗಿ ಅಂತ ಹೇಳಿರ್ಲಿಲ್ವಾ? ಹಾಗಾದ್ರೆ ಈಗ 2.5 ವರ್ಷ ಆದರೆ ಸಿದ್ದರಾಮಯ್ಯ 2.5 ವರ್ಷ ಕಳೆದ್ರೆ ಸೆಪ್ಟೆಂಬರ್ ನವೆಂಬರ್ ಒಳಗಡೆ ಅವರು ರಾಜೀನಾಮೆಯನ್ನು ಕೊಡಬೇಕಾಗ್ತದೆ. ಅದು ಕೊಡಲ್ವಾ? ಬದಲಾಗಿ ಅಹಿಂದ ಸಭೆಗಳನ್ನು ತೋರಿಸಿ ಹೈಕಮಾಂಡ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ತಲುಪುತ್ತೆ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯ 2004ರಲ್ಲಿ ಯಾವಾಗ ಸಮ್ಮಿಶ್ರ ಸರ್ಕಾರ ರಚನೆಯಾಗಿ ಧರ್ಮಸಿಂಗ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೋ ಆಗ ತನ್ನನ್ನು ಮುಖ್ಯಮಂತ್ರಿ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಅಹಿಂದ ಸಭೆಗಳನ್ನು ಮೊದಲು ಬಾರಿಗೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಯವರೆಗೆ ಸಿದ್ದರಾಮಯ್ಯ ಯಾವುದೇ ಅಹಿಂದ ನೆನಪಿರಲ್ಲ, ಯಾವ ಅಹಿಂದವನ್ನು ಮಾಡಲ್ಲ. ಆದರೆ ಯಾವಾಗ ಧರ್ಮಸಿಂಗ್ ಗೌರ್ಮೆಂಟಲ್ಲಿ JDSನವರು ಇವರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಲ್ವೋ ಆಗ ಸಿದ್ದರಾಮಯ್ಯನವರಿಗೆ ಅಹಿಂದ ನೆನಪಾಗುತ್ತೆ, ಅಹಿಂದ ಸಭೆಗಳನ್ನ ಮಾಡಲಿಕ್ಕೆ ಆರಂಭಿಸ್ತಾರೆ. ನಂತರ 2006ರಲ್ಲಿ ಏನಾಗ್ತದೆ ಅಂದರೆ ಅವ್ರನ್ನ ಉಚ್ಚಾಟನೆ ಮಾಡುತ್ತೆ. ಆಗ JDS ಇಂದ ಉಚ್ಚಾಟನೆ ಮಾಡಿದಾಗ ಇವರು ABPJD ಅನ್ನೋ ಒಂದು ಪಕ್ಷವನ್ನು ಕಟ್ತಾರೆ. ಆದರೆ ಆ ಪಕ್ಷವನ್ನು ಸಿದ್ದರಾಮಯ್ಯ ಕೈಲಿ ಮುನ್ನಡೆಸ್ಲಿಕ್ಕೆ ಸಾಧ್ಯ ಇರಲ್ಲ. ಕಾರಣ ಏನಂತ ಅಂದರೆ ಸಿದ್ದರಾಮಯ್ಯ ಆರ್ಥಿಕವಾಗಿ ಸದೃಢವಾಗಿರಲ್ಲ. ಅವರು ಉಪಮುಖ್ಯಮಂತ್ರಿ, ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಒಂದು ಪಕ್ಷವನ್ನು ಕಟ್ಟಿ ಬೆಳೆಸುವಷ್ಟು ಅವ್ರ ಕೈಲಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಲ್ಲ. ಜೊತೆಗೆ ಅವ್ರ ಜೊತೆ ಇದ್ದವರು ಕೂಡ ಒಂದು ಪಕ್ಷವನ್ನು ಮುನ್ನಡೆಸುವಷ್ಟು ಹಣಕಾಸಿನಲ್ಲಿ ಮುನ್ನಡೆಸುವಷ್ಟು ಹಣವನ್ನು ಮಾಡಿರಲ್ಲ, ಆರ್ಥಿಕವಾಗಿ ಸದೃಢರಾಗಿರಲ್ಲ. ಆ ಕಾರಣಕ್ಕೆ ಆ ABPJD ಪಕ್ಷವನ್ನು ಕಾಂಗ್ರೆಸ್ ಜೊತೆ ವಿಲೀನಗೊಳಿಸ್ತಾರೆ. ಕಾಂಗ್ರೆಸ್ ಜೊತೆ ವಿಲೀನಗೊಳಿಸಿ ತನ್ನ ಹಿಂಬಾಲಕರ ಜೊತೆ ಬಂದಂಥ ಸಿದ್ದರಾಮಯ್ಯ ಬಂದವರೇ ವಿರೋಧ ಪಕ್ಷದ ನಾಯಕರ ಸ್ಥಾನವನ್ನು ಕೇಳ್ತಾರೆ. ನನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ರೆ ಮಾತ್ರ ನಾನು ಇರ್ತೇನೆ, ಇಲ್ಲ ನಾನು ಬಂಡಾಯದ ಹೊರಗಡೆ ಹೋಗ್ತೇನೆ ಅಂತ ಆಗಲೇ ಬಂಡಾಯವನ್ನು ಹೇಳ್ತಾರೆ. ಕಾಂಗ್ರೆಸ್ಸಿಗೆ ಬಂದು ಸ್ವಲ್ಪ ಸಾಗಿರುತ್ತೆ, ಆಗಲೇ ಬಂಡಾಯವನ್ನು ಹೇಳ್ತಾರೆ. ಆಗ ಅಧಿಕೃತವಾಗಿ ಇವ್ರನ್ನೇ ವಿರೋಧ ಪಕ್ಷದ ನಾಯಕ ಅಂತ ಕಾಂಗ್ರೆಸ್ ಘೋಷಣೆ ಮಾಡುತ್ತೆ. ಕಾಂಗ್ರೆಸ್ ಅಲ್ಲಿ ಇವ್ರಿಗಿಂತ ಸೀನಿಯರ್ ಲೀಡರ್ಸ್ ಇರ್ತಾರೆ, ಆದರೂ ಕೂಡ ಅವರನ್ನ ಮೂಲೆಯಲ್ಲಿಟ್ಟು ಸಿದ್ದರಾಮಯ್ಯನ ಮುಂಚೂಣಿಗೆ ತಂದು ನಿಲ್ಲಿಸುತ್ತೆ ಕಾಂಗ್ರೆಸ್. ನಂತರ 2008ರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಚುನಾವಣೆಗೆ ಹೋಗಿ ಹೀನಾಯವಾಗಿ ಸೋಲನ್ನ ಕಾಣುತ್ತೆ ಕಾಂಗ್ರೆಸ್ 2008ರಲ್ಲಿ. ಯಡಿಯೂರಪ್ಪ ಕುಮಾರಸ್ವಾಮಿ ಏನು ಮೋಸವನ್ನ ಮಾಡಿರ್ತಾರೆ, ಆ ಮೋಸವನ್ನ ಮುಂದಿಟ್ಟು ಚುನಾವಣೆಯನ್ನ ಮಾಡಿ 110 ಸ್ಥಾನಗಳನ್ನು ಗೆಲ್ತಾರೆ.
2008ರಿಂದ ಮತ್ತೆ 2013ರವರೆಗೂ ಕೂಡ ನೀವು KPCC ಅಧ್ಯಕ್ಷರಾಗಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ KPCC ಅಧ್ಯಕ್ಷರ ಹುದ್ದೆಯನ್ನ ಸಿದ್ದರಾಮಯ್ಯ ಒಪ್ಪಲ್ಲ. ಬಿಲ್ಕುಲ್ ನನಗೆ ಅಧ್ಯಕ್ಷರ ಹುದ್ದೆ ಬೇಡ, ನಾನು ವಿರೋಧ ಪಕ್ಷದ ನಾಯಕನಾಗ್ಲಿಕ್ಕೆ ಅರ್ಹ, ನೀವು ನನ್ನನ್ನು ವಿರೋಧ ಪಕ್ಷದ ನಾಯಕನಾಗೇ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಬಂಡಾಯದ ಬಿಸಿಯನ್ನು ತೋರಿಸ್ತಾರೆ ಕಾಂಗ್ರೆಸ್ಗೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಕಾಂಗ್ರೆಸ್ನ. ಸೊ ಹಾಗಾಗಿ ಕಾಂಗ್ರೆಸ್ ಅವರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡುತ್ತೆ. ಮತ್ ಪುನಃ 2013ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿ ಗೆದ್ದು ಬರ್ತಾರೆ. ಗೆದ್ದು ಬಂದವರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಆದರೆ ಆ ಚುನಾವಣೆ 2013ರಲ್ಲಿ ಚುನಾವಣೆ ನಡೆದಾಗ ಅದೇ ಚುನಾವಣೆಯಲ್ಲಿ ಜಿ ಪರಮೇಶ್ವರ್ ಸೋಲಿಗೆ, ಖರ್ಗೆ ಅವರ ಸೋಲಿಗೆ ಇದೇ ಸಿದ್ದರಾಮಯ್ಯ ಕಾರಣಕರ್ತರಾಗ್ತಾರೆ ಅನ್ನೋ ಮಾತುಗಳು ಕೇಳ್ಬರ್ತವೆ. ಸೀನಿಯರ್ ರಾಜಕಾರಣಿಗಳಿರ್ತಾರೆ ಅವರು ಕಾಂಗ್ರೆಸ್ ಅಲ್ಲಿ. ಆ ಸೀನಿಯರಿಟಿ ಒಂದು ವೇಳೆ ಏನಾದ್ರು ಗೆದ್ದಿದ್ದೆ ಆದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿರ್ತಾರೆ. ಸೊ ಆ ಕಾರಣಕ್ಕೆ ಅವ್ರನ್ನ ಸೋಲ್ಸಿದ್ರು ಅನ್ನೋ ಆರೋಪ ಕೂಡ ಇದೇ ಸಿದ್ದರಾಮಯ್ಯನ ಮೇಲಿದೆ. ಆ ರೀತಿಯಾಗಿ ಗೆದ್ದು ಬಂದಂತ ಸಿದ್ದರಾಮಯ್ಯ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. 2013ರಿಂದ 2018ರವರೆಗೆ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ DK Shivakumar ಅವರನ್ನ ಅವತ್ತು ಕೂಡ ತುಳಿಲಿಕ್ಕೆ ನೋಡಿದ್ರು. DK Shivakumar ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಡಲ್ಲ, ಅವ್ರ ಮೇಲೆ ಆ ಆಪಾದನೆ ಇದೆ, ಈ ಆಪಾದನೆ ಇದೆ, ಸೊ ನನ್ನ ಕ್ಯಾಬಿನೆಟ್ ಅಲ್ಲಿ DK Shivakumar ಮುಖ್ಯಮಂತ್ರಿ ಆಗ್ಕೂಡ್ದು ಅಂತಾರೆ. ಆದ್ರೂ ಕೂಡ DK Shivakumar ಅವತ್ತು ಕೂಡ ತಾಳ್ಮೆಯಿಂದ ಕಾಯ್ತಾರೆ, ಮಂತ್ರಿಯನ್ನ ಮಾಡೋವರೆಗೂ ತಾಳ್ಮೆಯಿಂದ ಕಾಯ್ತಾರೆ DK Shivakumar. ನಂತರ 2018ರಲ್ಲಿ ಮತ್ತೆ ಪುನಃ ಅದೇ ವಿಚಾರ ಆಗುತ್ತೆ, ಸರ್ಕಾರ ರಚನೆ ಆಗುತ್ತೆ. ಸರ್ಕಾರ ರಚನೆ ಅಂದ್ರೆ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಹೀನಾಯವಾಗಿ ಸೋಲ್ ಕಾಣುತ್ತೆ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ತನಗೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಇಲ್ಲ, ತನಗೆ ಗೂಢಚಾರ ಇಲ್ಲ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಸರ್ಕಾರವನ್ನ ಕೆಡುತ್ತಾರೆ ಅನ್ನೋ ಆರೋಪ ಸಿದ್ದರಾಮಯ್ಯ ಮೇಲಿದೆ. ಅಲ್ಲಿ ಹೋದವರೆಲ್ಲ ಯಾರು? ಇವರು ಏನೇ ಹೇಳ್ಬೋದು, ನಾನು ಕಳಿಸ್ಲಿಲ್ಲ, ನಂದಾಗಿಲ್ಲ. ಆದ್ರೆ ಈಗ ಯೋಚನೆಯನ್ನ ಮಾಡಿ, ಡಾಕ್ಟರ್ ಸುಧಾಕರ್ ಯಾರನ್ನ ಬೆಂಬಲಿಸ್ತಾ ಇದ್ರು? ಯಾರ ಹಿಂಬಾಲಕರು ಡಾಕ್ಟರ್ ಸುಧಾಕರ್? ರಮೇಶ್ ಜಾರಕಿಹೊಳಿ ಯಾರು ಬೆಂಬಲಿಗರು? ಯಾರನ್ನು ಬೆಂಬಲಿಸ್ತಾ ಇದ್ರು ಅವರು? MTB Nagaraj ಯಾರು ಬೆಂಬಲಿಗರು? ಯಾರನ್ನು ಬೆಂಬಲಿಸ್ತಾ ಇದ್ರು? ಬೈರತಿ ಬಸವರಾಜ್ ಯಾರು ಬೆಂಬಲಿಗರು? ಇವರೆಲ್ಲರೂ ಸಿದ್ದರಾಮಯ್ಯನ ಕಟ್ಟಾಭಿಮಾನಿಗಳು, ಕಟ್ಟ ಫಾಲೋವರ್ಗಳು ಇವರು. ಇವರೆಲ್ಲರೂ ಕೂಡ ಪಾರ್ಟಿಯನ್ನು ಬಿಟ್ಟು ಹೊರಗಡೆ ಹೋಗ್ತಾರೆ. ಕಾರಣ ಏನು? ಅದರಲ್ಲೂ ಏನು ಉಜಿರೆಯಲ್ಲಿ ಇವರು ಪ್ರಕೃತಿ ಚಿಕಿತ್ಸೆಯನ್ನು ತಗೊಳ್ಳಿಕ್ಕೆ ಅಂತ ಹೋಗ್ತಾರೆ ಸಿದ್ದರಾಮಯ್ಯ. ಅಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಸೇಮ್ ಈಗೇನು ಡಿನ್ನರ್ ಮೀಟಿಂಗ್ ಆಯ್ತಲ್ಲ ಅದೇ ರೀತಿಯ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಮುಗಿದ ಒಂದು ವಾರದೊಳಗಡೆ ಸರ್ಕಾರವನ್ನ ಬೀಳಿಸ್ತಾರೆ. ಇವರು ಬಾಂಬೆ ಕದ್ದೋಗ್ತಾರೆ ಎಲ್ಲರೂ. MTB ನಾಗರಾಜ್ನ DK Shivakumar ಕರ್ಕೊಂಡ್ಬರ್ತಾರೆ. ಕರ್ಕೊಂಡು ಬಂದ ನಂತರ ಅವರು ಎಲ್ಲ ಮಾತುಕತೆ ಆಗುತ್ತೆ. MTB Nagaraj ನಾನು ಹೋಗಲ್ಲ ಅಂತ ಒಪ್ಕೋತಾರೆ. ಆದರೆ ಯಾವಾಗ ಸಿದ್ದರಾಮಯ್ಯ ಮನೆಗೆ ಹೋಗ್ತಾರೋ, ಸಿದ್ದರಾಮಯ್ಯ ಮೀಟ್ ಮಾಡ್ತಾರೋ, ರಾತ್ರಿ ಹೋಗಲ್ಲ ಅಂದವರು ಬೆಳಿಗ್ಗೆ ಹೊತ್ತಿಗೆ ಎದ್ದು ಬಾಂಬೆಯನ್ನು ತಲುಪ್ತಾರೆ MTB Nagaraj.
ಇಷ್ಟೆಲ್ಲ ಆದರೂ ಸಿದ್ದರಾಮಯ್ಯ ನಾ ಸರ್ಕಾರ ಕೆಡಲಿಲ್ಲ, ನಾ ಸರ್ಕಾರ ಕೆಡಲಿಲ್ಲ ಅಂತ ಹೇಳ್ಕೊಂಡು ಬಂದರು. ಸೊ ನಂತರ ಸರ್ಕಾರ ಬೀಳುತ್ತೆ. ಬಿದ್ದ ನಂತರ ಬಿಜೆಪಿಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ. ಸಿದ್ದರಾಮಯ್ಯ ಮತ್ ಪುನಃ ವಿರೋಧ ಪಕ್ಷದ ನಾಯಕನಾಗಿ ಕೂರ್ತಾರೆ. ನೋಡಿ, ಕಾಂಗ್ರೆಸ್ಸಿಗೆ ಬಂದ ದಿನದಿಂದ ಯೋಚನೆ ಮಾಡಿ, ಒಂದು ದಿನ ಒಂದು ರಾತ್ರಿ ಸಿದ್ದರಾಮಯ್ಯ ಅಧಿಕಾರ ಇಲ್ಲದೆ ಇಲ್ಲ. ಕಾಂಗ್ರೆಸ್ ಯಾವತ್ತು ಕಾಲಿಟ್ರೋ ಅವತ್ತಿಂದ ಇವತ್ತಿನವರೆಗೂ ಕೂಡ ಒಂದು ರಾತ್ರಿ ಕೂಡ ಅಧಿಕಾರ ಇಲ್ಲದೆ ಕಾಲ ಕಳೆದಿಲ್ಲ. ಆದರೆ ನಂತರ ಅಲ್ಲಿಂದ 2024 23ರ ಚುನಾವಣೆ ಆಗುತ್ತೆ. ಇದ್ರ ನಡುವೆ dkshivakumar KPCC ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಕೆಪಿಸಿಸಿ ಆದರೆ ಒಂದು ಮೂಲಗಳ ಪ್ರಕಾರ dkshivakumar ಬಂಧನಕ್ಕೂ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಕೈವಾಡ ಇದೆ ಅನ್ನೋ ಆರೋಪ ಇದೆ. ಯಡಿಯೂರಪ್ಪನ ಜೊತೆ ಕೈ ಜೋಡಿಸಿ ಡಿ ಕೆ ಶಿವಕುಮಾರ್ನ ಜೈಲಿಗೆ ಹೋಗುವಂತ ಕೆಲಸವನ್ನ ಮಾಡಿಸಿದ್ರು, ಜೈಲಿಗೆ ತಗೊಂಡು ಹಾಕೋ ರೀತಿ ಮಾಡಿದ್ರು ಅನ್ನೋ ಆರೋಪ ಕೂಡ ಇದೆ. ಆದರೆ ಅದನ್ನೆಲ್ಲ ಬದಿಗಿಟ್ಟು ನಾವು ಮಾತನಾಡೋದಾದ್ರೂ ಕೂಡ ನಂತರ ಬಂದಂತ dkshivakumar KPCC ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಕೆಪಿಸಿಸಿ ಅಧ್ಯಕ್ಷರಾದ ನಂತರ ಪಕ್ಷ ಏನು ಒಂದು ರೀತಿ 1947 ರೀತಿಯಲ್ಲೇ ಇರುತ್ತೆ ಕಾಂಗ್ರೆಸ್ ಪಕ್ಷ. ಕಾರಣ ಏನಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಅಂದ್ರೆ ಏನು ಅನ್ನೋದು ಜನಗಳಿಗೆ ಗೊತ್ತಲ್ಲ, ಆ ರೀತಿ ಇರುತ್ತೆ ಸೋಷಿಯಲ್ ಮೀಡಿಯಾ. ಅದಕ್ಕೆ ವೇಗವನ್ನು ಕೊಡ್ತಾರೆ. ಕನ್ನಗೋಳು ಅನ್ನೋ ಒಬ್ಬ ಚುನಾವಣಾ ತಜ್ಞನನ್ನ ಒಳಗಡೆ ಕರ್ಕೊಂಡ್ಬರ್ತಾರೆ. ಜೊತೆಗೆ ಯಾರೆಲ್ಲ ಅದ್ಭುತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಾರೋ ಅವ್ರನ್ನೆಲ್ಲ ಒಂದು ಟೀಮ್ ಮಾಡ್ತಾರೆ. ಇಡೀ ಪ್ರತಿ ಜಿಲ್ಲೆಯನ್ನು ಕೂಡ ಸೋಷಿಯಲ್ ಮೀಡಿಯಾ ಟೀಮ್ನ ಸ್ಟ್ರಾಂಗ್ ಮಾಡ್ತಾರೆ. ಜೊತೆಗೆ ಏನು 2023 ಚುನಾವಣೆ ನಡೀತಲ್ಲ, ಆ ಚುನಾವಣೆ ನಡೆಯೋದ್ರೊಳಗಡೆ 3ರಿಂದ 4 ಬಾರಿ ಸರ್ವೆ ಮಾಡ್ತಾರೆ. ಒಂದೊಂದು ಕ್ಷೇತ್ರವನ್ನ 4 ಸರಿ ಸರ್ವೆಯನ್ನು ಮಾಡಿಸ್ತಾರೆ. ಅದಕ್ಕೆಲ್ಲ ಹಣವನ್ನು ತನ್ನ ಕೈಯಿಂದ ಹಣವನ್ನು ಖರ್ಚು ಮಾಡಿ ಇಷ್ಟೆಲ್ಲ ಮಾಡ್ತಾ ಹೋಗ್ತಾರೆ. ಏನು ಪಾರ್ಟಿ ವೀಕ್ ಇರುತ್ತೆ ಕಾಂಗ್ರೆಸ್, ಎಲ್ಲೆಲ್ಲಿ ವೀಕ್ ಇರುತ್ತೋ ಅಲ್ಲೆಲ್ಲ ಏನೇನು ಆ್ಯಡ್ ಮಾಡಬೇಕೋ ಆ್ಯಡ್ ಮಾಡಿ ಅದನ್ನು ಸ್ಟ್ರಾಂಗ್ ಮಾಡ್ತಾ ಹೋಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ 1 ಆಗುತ್ತೆ. ಬಿಜೆಪಿ ಕೌಂಟ್ ಇಲ್ಲ ಸೋಷಿಯಲ್ ಮೀಡಿಯಾದೊಳಗಡೆ. ಮೋದಿ ಅಧಿಕಾರಕ್ಕೆ ಬಂದ ನಂತರ ಸೋಷಿಯಲ್ ಮೀಡಿಯಾವನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದು ಭಾರತೀಯ ಜನತಾ ಪಕ್ಷ. ಅಂತಹ ಟೀಮನ್ನೇ ಹಿಂದಿಕ್ಕುವಂಥ ಕೆಲಸವನ್ನ dkshivakumar ಅವರು ಮಾಡ್ತಾರೆ. ಜೊತೆಗೆ ಅದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಹಗರಣಗಳಿರ್ತಾವಲ್ಲ, ಹಗರಣವನ್ನು ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚೆನ್ನಾಗಿ ಅವರು ಟಾಕ್ ಕೊಡ್ತಾ ಹೋಗ್ತಾರೆ. ಎಲ್ಲೂ ಕೂಡ ಹಿನ್ನಡೆ ಆಗದಂಗೆ ನೋಡ್ಕೋತಾರೆ. ಪ್ರತಿ ಕ್ಷೇತ್ರವನ್ನು ಸರ್ವೆ ಮಾಡಿಸ್ತಾರೆ. ಅದೇ ಟೈಮ್ಗೆ ಸಿದ್ದರಾಮಯ್ಯ ದಾವಣಗೆರೆ ಒಂದು ಸಮಾವೇಶವನ್ನು ಮಾಡಿ ಅತಿ ಹೆಚ್ಚು ಜನವನ್ನು ಸೇರಿಸ್ತಾರೆ. ಒಂದು ವೇವ್ ಕ್ರಿಯೇಟ್ ಆಗೋದಂತೂ ಸತ್ಯ, ಒಂದು ವೇವ್ ಕ್ರಿಯೇಟ್ ಆಗುತ್ತೆ. ಆ ಕ್ರಿಯೇಟ್ ಆದ ವೇವ್ನ ಮತ್ತೆ ಎಲ್ಲೂ ಕೂಡ ಮಿಸ್ ಆಗದಾಗೆ ನೋಡ್ಕೊಂಡಿದ್ದು ಇದೇ dkshivakumar. BJP ಹಗರಣಗಳನ್ನ ಜನರ ಮುಂದೆ ತಂದಿಡ್ತಿದ್ದು, ಪೇಸಿಎಂ ಆ್ಯಪ್ನ ಬಿಡುಗಡೆ ಮಾಡುವ ಮುಖಾಂತರ ಟಾಂಗ್ ಕೊಟ್ಟಿದ್ದು ಬಿಜೆಪಿಗೆ. ಬಿಜೆಪಿಯ ಪ್ರತಿ ಹಗರಣವನ್ನ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದು ಮಾಡಿ ತೋರಿಸುವ ಮುಖಾಂತರ, ಜೊತೆಗೆ ಕನ್ನಗೋಳವರ ತಂತ್ರಗಳಿಗೆ ಡಿಕೆ ತಂತ್ರ ಸೇರ್ಕೊಂಡು ಬೃಹದಾಕಾರವಾಗಿ ಬೆಳೆಯುತ್ತೆ ಕಾಂಗ್ರೆಸ್. ಜೊತೆಗೆ ಇನ್ನೊಂದೇನೆಂದ್ರೆ ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋಲ್ತಾ ಇದೆ, ರಾಜ್ಯದಲ್ಲಿ ಮಾತ್ರ ಅದರ ಇದು ಏಳಿಗೆ ಹೆಚ್ಚಾಗ್ತಾ ಹೋಗ್ತದೆ. ಕಾರಣ ಏನಂದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಶಿವಕುಮಾರ್ ತನ್ನ ತನು ಮನ ಧನವನ್ನ ವ್ಯಯ ಮಾಡಿ ಪಕ್ಷವನ್ನ ಕಟ್ತಾರೆ.
ಪಕ್ಷವನ್ನ ಕಟ್ತಾರೆ. ಜೊತೆಗೆ 2023ರ ಚುನಾವಣೆ ಆಗುತ್ತೆ. ಚುನಾವಣೆ ಆದ ನಂತರ ಎಲ್ಲ ಸಮೀಕ್ಷಾ ಸಂಸ್ಥೆಗಳು ಒಂದೊಂದು ಹೇಳ್ತಾ ಹೋಗ್ತಾರೆ. ಪ್ರತಿ ಚಾನೆಲ್ಗಳು ಅವರದ್ದೇ ಆದ ರೀತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ರೆ dkshivakumar ತಣ್ಣಗೆ ಕೂತ್ಕೊಂಡು ಹೇಳ್ತಾರೆ, ಇಲ್ಲ ನಾವು 136 ಸೀಟ್ ಗೆಲ್ತೀವಿ ಅಂತ. ಅಷ್ಟೊಂದು ಕಾನ್ಫಿಡೆಂಟ್ ಆಗಿ dkshivakumar 136 ಸೀಟನ್ನ ನಾವು ಗೆಲ್ತೀವಿ ಅಂತ ಹೇಳೋ ಕಾರಣ ಏನು ಗೊತ್ತಾ? ಸುಮ್ಮನೆ ಹೇಳಿದ್ದಲ್ಲ, ಅಥವಾ ಎಲ್ಲೋ ಕವಡೆ ಹಾಕಿ ಹೇಳಿದ್ದಲ್ಲ, ಜಾತಕ ಹೇಳಿದ್ದಲ್ಲ. ಬದಲಾಗಿ dkshivakumar 136 ಸ್ಥಾನಗಳ ಗೆಲ್ಲಲಿಕ್ಕೆ ಏನ್ ಮಾಡಬೇಕು ಅದನ್ನ ಸರಿಯಾಗಿ ಮಾಡಿರ್ತಾರೆ. ಪ್ರತಿ ಕ್ಷೇತ್ರವನ್ನ 3ರಿಂದ 4 ಬಾರಿ ಸರ್ವೆ ಮಾಡಿಸಿರ್ತಾರೆ. ಗೆದ್ದೇ ಗೆಲ್ತೀವಿ ಅನ್ನೋ 136 ಕ್ಷೇತ್ರಗಳನ್ನ ರೆಡಿ ಮಾಡಿರ್ತಾರೆ. ಆ ಕ್ಷೇತ್ರಗಳು ಯಾವುದೇ ಕಾರಣಕ್ಕೆ ಸೋಲಕ್ಕೆ ಚಾನ್ಸೇ ಇಲ್ಲ ಅನ್ನೋ ರೀತಿ ರಿಸಲ್ಟ್ ತಗೊಂಡು ನಂತರ ಅಲ್ಲಿಗೆ ಕ್ಯಾಂಡಿಡೇಟ್ ಮಾಡಿರ್ತಾರೆ. ಯಾರು ಗೆಲ್ತಾರೋ ಮಾನದಂಡ ಗೆಲುವೇ ಮಾನದಂಡವಾಗಿ ಮಾಡಿ 136 ಜನರನ್ನ ಅವರಲ್ಲಿ ಕಣಕ್ಕಿಳಿಸಿರ್ತಾರೆ. ಆ 136 100% ಗೆಲ್ಲುತ್ತೆ ಅಂತ dkshivakumar ಗೊತ್ತಿರುತ್ತೆ. ಯಾಕೆಂದ್ರೆ ಸರ್ವೆ ರಿಪೋರ್ಟ್ ಅವ್ರ ಕೈಲಿರುತ್ತೆ. ಆ ಕಾರಣಕ್ಕೆ ಸ್ಪಷ್ಟವಾಗಿ ಹೇಳ್ತಾರೆ ಅವರು, ನಾವು 136 ಸ್ಥಾನವನ್ನ ಗೆಲ್ತೇವೆ ಅಂತ. ರಿಸಲ್ಟ್ ಬಂದಾಗ ಅಚ್ಚರಿ ಏನಂದ್ರೆ ಅವ್ರು ಹೇಳಿದಾಗೆ 136 ಸ್ಥಾನವನ್ನೇ ಗೆದ್ದಿರ್ತೇವೆ, 136 ಸ್ಥಾನವನ್ನೇ ಗೆಲ್ಲುತ್ತೆ ಕಾಂಗ್ರೆಸ್. ಆಗಲೂ ಕೂಡ ಸಿದ್ದರಾಮಯ್ಯ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಹಠವನ್ನು ಹಿಡಿತಾರೆ. ಯಾವತ್ತೂ ಕೂಡ ಸಿದ್ದರಾಮಯ್ಯ ಈಗಂತಲ್ಲ, ಮೊದಲಿಂದ ಕೂಡ ಸಿದ್ದರಾಮಯ್ಯ ಯಾವತ್ತೂ ಪಕ್ಷ ಸಂಘಟನೆಯನ್ನ ಮಾಡಿದವರಲ್ಲ. JDS ಇದ್ದಾಗಲೂ ಕೂಡ ಪಕ್ಷ ಸಂಘಟನೆಯನ್ನ ಮಾಡಿದವರಲ್ಲ. ಬದಲಾಗಿ ಯಾರಾದರೂ ವೇದಿಕೆಯನ್ನ ಮಾಡಿ ಜನವನ್ನ ಕರ್ಕೊಬಂದು ಮೈಕ್ ಹಾಕ್ಸಿ ಮೈಕ್ ಕೊಟ್ರೆ ಅದ್ಭುತವಾದಂಥ ಸ್ಪೀಚ್ನ ಮಾಡ್ತಾ ಇದ್ರು. ಯಾವ ರೀತಿ ಅಂದ್ರೆ ಸಿದ್ದರಾಮಯ್ಯ ಮಾತನಾಡ್ತಾ ಇದ್ರೆ ಜನ ಒಂದು ರೀತಿ ಸೂಜಿಗಲ್ಲಿನಂಗೆ ಆಕರ್ಷಣೆ ಆಯ್ತಾ ಇದ್ರು ಅವ್ರ ಮಾತಿಗೆ. ಆ ಮಟ್ಟದ ಮಾತನ್ನ dkshivakumar ಸಿದ್ದರಾಮಯ್ಯ ಅವರು ಮಾತನಾಡ್ತಾ ಇದ್ರು. ಅದು ಬಿಟ್ರೆ ಅದಕ್ಕೆ ವೇದಿಕೆ ಹಾಕೋದು ಯಾರು, ಅಲ್ಲಿ ಮೈಕ್ ಹಾಕ್ಸೋರು ಯಾರು, ಜನ ಕರ್ಕೊಬರೋರು ಯಾರು, ಜನ ಕರ್ಕೊಬರ್ಲಿಕ್ಕೆ ಅಮೌಂಟ್ ಕೊಡೋರು ಯಾರು, ಇದು ಯಾವುದು ಗೊತ್ತಿಲ್ಲ ಸಿದ್ದರಾಮಯ್ಯನವ್ರಿಗೆ, ಯಾವುದು ಗೊತ್ತಿರಲ್ಲ. ಆದರೆ ಸಿದ್ದರಾಮಯ್ಯನವರು ವೇದಿಕೆ ಹಾಕಿ ಮೈಕ್ ಇಟ್ಟರೆ ಅದ್ಭುತವಾಗಿ ಭಾಷಣವನ್ನ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ dkshivakumar ಅಷ್ಟೆಲ್ಲ ಹೋರಾಟ ಮಾಡಿ ಇಡೀ ರಾಜ್ಯದಲ್ಲಿ ಸಂಘಟನೆಯನ್ನ ಮಾಡಿ ಇಡೀ ರಾಜ್ಯದಲ್ಲಿ ಪಕ್ಷ ಇವತ್ತು ಕೂಡ ನೀವು ಕಾಂಗ್ರೆಸ್ ಕಾರ್ಯಕರ್ತರು ಯಾರೇ ಇರಲಿ 60% ಕಾಂಗ್ರೆಸ್ ಕಾರ್ಯಕರ್ತರು dkshivakumar ಪರವಾಗಿ ಮಾತನಾಡ್ತಾರೆ, dkshivakumar ಪರ ನಿಲ್ತಾರೆ ಕಾರ್ಯಕರ್ತರು. ಆ ವೋಟರ್ಸ್ ಅಂತ ಹೋದಾಗ ಸಿದ್ದರಾಮಯ್ಯ ನಿಜವಾಗಲೂ ವೋಟರ್ಸ್ನ ಸೆಳೆಯುವಂಥ ಶಕ್ತಿ ಸಿದ್ದರಾಮಯ್ಯ ಕೈಲಿದೆ. ಇಷ್ಟೆಲ್ಲ ಪಕ್ಷಕ್ಕೋಸ್ಕರ ಕಷ್ಟಪಟ್ಟಂಥವ್ರು ಜೊತೆಗೆ ಅವ್ರನ್ನ ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹಾಕ್ತಾರೆ ಕಾರಣ ಎಲ್ಲರಿಗೂ ಗೊತ್ತಿದೆ. ಒಂದು ವೇಳೆ dkshivakumar ಭಾರತೀಯ ಜನತಾ ಪಕ್ಷವನ್ನು ಸೇರ್ಲಿಕ್ಕೆ ಒಪ್ಪಿದ್ರೆ, ಭಾರತೀಯ ಜನತಾ ಪಕ್ಷವನ್ನು ಸೇರ್ಲಿಕ್ಕೆ ಒಪ್ಪಿದ್ರೆ ಅವತ್ತೇ, ಇವತ್ತಲ್ಲ ಅವತ್ತೇ ಬೊಮ್ಮಾಯಿ ಮುಖ್ಯಮಂತ್ರಿ ಆದ್ರಲ್ಲ, ಆಗಲೇ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದಿತ್ತು. ಮತ್ತು ಪುನಃ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತರೋ ತಾಕತ್ತು dkshivakumar ಇತ್ತು. ಆ ಕಾರಣಕ್ಕೋಸ್ಕರ ಮೋದಿಯವರು dkshivakumar ಹಿಂದೆ ಬೀಳ್ತಾರೆ, dkshivakumar ಹಿಂದೆ ಬೀಳ್ತಾರೆ. ಕಾಂಗ್ರೆಸ್ ಯಾವಾಗೆಲ್ಲ ಕಷ್ಟದಲ್ಲಿದೆಯೋ ಆವಾಗ ಪ್ರತಿ ಬಾರಿ ಕೈ ಹಿಡಿದದ್ದು ಇದೇ dkshivakumar. ಹಾಗಾಗಿ ಕಾಂಗ್ರೆಸ್ನಲ್ಲಿ DK ಶಿವಕುಮಾರ್ನ ಟ್ರಬಲ್ ಶೂಟರ್ ಅಂತ ಕರೀತಾರೆ.
ಇಷ್ಟೆಲ್ಲ ಇದ್ದಂಥ dkshivakumar ನಾನು ಈ ಬಾರಿ KPCC ಅಧ್ಯಕ್ಷನಾಗಿದ್ದೇನೆ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತೇಳಿ ಹೈಕಮಾಂಡ್ ಮುಂದಿಡ್ತಾರೆ. ಆಗ ಮ್ಯಾರಥಾನ್ ಸಭೆಗಳಾಗುತ್ತೆ ಡೆಲ್ಲಿಯಲ್ಲಿ. ಮ್ಯಾರಥಾನ್ ಸಭೆಗಳು ಮತ್ತೆ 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 ಸಭೆಗಳನ್ನು ಮಾಡ್ತಾರೆ. ಆದರೂ ಒಂದು ನಿರ್ಣಯಕ್ಕೆ ಬರೋಕ್ಕಾಗಲ್ಲ. ಅಂತಿಮವಾಗಿ ನಡೆದಂಥ ಸಭೆಯಲ್ಲಿ 2.5 ವರ್ಷ dkshivakumar ಮುಖ್ಯಮಂತ್ರಿ, 2.5 ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅನ್ನೋ ನಿರ್ಣಯಕ್ಕೆ ಬರ್ತಾರೆ. ಸೊ ಸಿದ್ದರಾಮಯ್ಯ ಇದಕ್ಕೆ ಸಮ್ಮತಿಸ್ತಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಎಲ್ಲಿ ಎಲ್ಲೂ ಕೂಡ ಈ ಥರ ಚರ್ಚೆ ಆಗಿಲ್ಲ. ಎಲ್ಲಾದ್ರೂ ಹೇಳಿದ್ದಾರಾ? ಹೇಳಿಲ್ಲ, ಹೇಳಿಲ್ಲ. ನಾನು ಮುಖ್ಯಮಂತ್ರಿ ಇದ್ದೇನೆ, ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯ ಯಾಕೆ ಧೈರ್ಯವಾಗಿ ಈ 2.5 ವರ್ಷದ ಪ್ಲಾನ್ ಆಗಿಲ್ಲ, ಇದು ಸುಳ್ಳು, ಇದು ಸುಳ್ಳು ಅಂತ ಯಾಕೆ ಹೇಳಿಕೆಯನ್ನು ಕೊಡ್ತಾ ಇಲ್ಲ? ಇದುವರೆಗೆ ಇದು ನಿನ್ನೆ ಮೊನ್ನೆ ಚರ್ಚೆ ಆಯ್ತಾ ಇರೋದಲ್ಲ, ಇದು ಮೀಡಿಯಾಗಳು ಚರ್ಚೆ ಮಾಡ್ತಾ ಇದ್ದಾವೆ, ರಿಪೋರ್ಟರ್ಗಳು ಕೇಳ್ತಾ ಇದ್ದಾರೆ ಪ್ರಶ್ನೆಯನ್ನ. 2.5 ವರ್ಷ ನೀವು, 2.5 ವರ್ಷ dkshivakumar ಜೊತೆ ಬೈಫರ್ಕೇಟ ಅಂತೇಳಿ ಮಾತುಕತೆ ಆಗಿದೆಯಾ ಅಂತ. ಆಗ ಅವ್ರು ಹೇಳೋದೇನು, ನೀನಿದ್ದೇನೆ ಅಲ್ಲಿ ಮಾತಾಡಿದಾಗ, ನೀನಿದ್ದೇನೆ ಮಾತಾಡಿದಾಗ ಅಂತ. ಅದ್ರ ಮತ್ತೆ ಹೇಳ್ಬೋದಲ್ಲ, ಇಲ್ಲ ಆ ರೀತಿ ಮಾತಾಗಿಲ್ಲ, 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ ಅಂತ ಯಾಕೆ ಹೇಳ್ತಾ ಇಲ್ಲ ಸಿದ್ದರಾಮಯ್ಯ? ಯಾಕೆಂದ್ರೆ ಅಲ್ಲಿ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ನಾನು 2.5 ವರ್ಷ ಮುಖ್ಯಮಂತ್ರಿ, ಮತ್ತೆ 2.5 ವರ್ಷ dkshivakumar ಮುಖ್ಯಮಂತ್ರಿ ಆಗ್ಲಿಕ್ಕೆ ಒಪ್ತೇನೆ, ನನ್ನನ್ನೇ ಮೊದಲು ಮುಖ್ಯಮಂತ್ರಿಯಾಗಿ ಮಾಡಿ ಅಂತ dkshivakumar ಅವ್ರ ಮುಂದೆ, ಹೈಕಮಾಂಡ್ ಮುಂದೆ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ಯಾವಾಗ 2.5 ವರ್ಷ ಮುಗಿಯಕ್ಕೆ ಬಂತೋ, ಇನ್ನು 5-6 ತಿಂಗಳೊಳಗಡೆ ಅಧಿಕಾರವನ್ನು ಹಸ್ತಾಂತರಿಸಬೇಕು ಅಂತ ಹಸ್ತಾಂತರಿಸಬೇಕಾಗುತ್ತೆ ಅನ್ನೋ ವಿಚಾರ ಗೊತ್ತಾಗ ಹತ್ರ ಬರೋಕ್ಕಾಯ್ತು, ಅಧಿಕಾರ ಕೈಯಿಂದ ಹೋಗುತ್ತೆ ಅನ್ನೋ ಇದು ಸ್ಟಾರ್ಟ್ ಆಯಿತು. ಆಗ ಮತ್ತೆ ಸಿದ್ದರಾಮಯ್ಯ ನೆನಪಾಗಿದ್ದು ಅಹಿಂದ. ನೋಡಿ, 2006ರಲ್ಲಿ ಅಹಿಂದ ನೆನಪಾಗಿದ್ದು, ಮತ್ತೆ ಪುನಃ ನೆನಪಾಗದೆ ಯಾವಾಗ? 2024ರಲ್ಲಿ ಅಧಿಕಾರ ಕೈ ಬಿಡುತ್ತೆ ಅನ್ನೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಅಹಿಂದ ನೆನಪಾಗುತ್ತೆ. ತಕ್ಷಣ ಹಾಸನದಲ್ಲಿ ಅಹಿಂದ ಸಮಾವೇಶವನ್ನು ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಡ್ತಾರೆ. ಅದ್ರ ಮಧ್ಯದಲ್ಲಿ ಅಹಿಂದ ನೆನಪಿಲ್ಲ ಸಿದ್ದರಾಮಯ್ಯನವರಿಗೆ, ಅಹಿಂದ ನೆನಪಿಲ್ಲ ಮಧ್ಯದಲ್ಲಿ, ಅಹಿಂದ ಸಮಾವೇಶಗಳನ್ನು ಮಾಡಲ್ಲ. ಆದರೆ ಈಗ ಯಾವಾಗ ಅಧಿಕಾರ ಕೈ ತಪ್ಪುತ್ತೆ ಅನ್ನಿಸುತ್ತೋ ಆಗ ಸಿದ್ದರಾಮಯ್ಯನವರು ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅಹಿಂದವನ್ನು ಮಾಡಿ ಅಲ್ಲಿ ದೇವೇಗೌಡರನ್ನ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಬಟ್ ದೇವೇಗೌಡರು ಅವ್ರನ್ನೇ ಉಚ್ಚಾಟನೆ ಮಾಡಿ, ನೀವು ಈ ಪಕ್ಷದಲ್ಲೇ ಇರೋದು ಬೇಡ ನಮಗೆ ಅಂತ. ದೇವೇಗೌಡರಿಗೆ ಅದ್ ಬಿಡಿ, ಅವರು ಅವರ ಫ್ಯಾಮಿಲಿ ಅಂದ್ಬಿಟ್ಟು ಯಾರನ್ನೂ ಕೇರ್ ಮಾಡಲ್ಲ ಅವರು. ನಂತರ ಈಗ ಇಲ್ಲಿ ಸಿದ್ದರಾಮಯ್ಯನವರಿಗೆ ಅಹಿಂದ ನೆನಪಾಗಿ ಅಹಿಂದ ಕೊಡ್ತಾರೆ. ಕಾರಣ ಏನು? ಇದ್ದಿದ್ದಾಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಅಹಿಂದ ಸಮಾವೇಶವನ್ನು ಮಾಡಬೇಕು. ಅಹಿಂದಕ್ಕೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಇವರು ಏನು ಅವ್ರಿಗೆ ಕೊಡ್ಬೋದು ಅವ್ರು ಕೊಟ್ಟು ಮುಗ್ದೋಯ್ತಲ್ಲ, ಏನು ಮಾಡ್ಬೋದು ಅವ್ರಿಗೆ ಅದು ಮಾಡ್ಬೋದಲ್ಲ. ಯಾಕೆ ಪೆನ್ನು ಪೇಪರ್ ಎರಡು ಇವ್ರ ಕೈಲೇ ಇದೆ. ಪೆನ್ನು ಪೇಪರ್ ಏನು ಮೇಲೆ ಹೋಗ್ದವ್ರ ಕೈಲಿಲ್ಲ, ಒಕ್ಕಲಿಗರ ಕೈಲಿಲ್ಲ, ಲಿಂಗಾಯತರ ಕೈಲಿಲ್ಲ. ಅಹಿಂದ ನಾಯಕ ಅಂತ ಹೇಳ್ಸ್ಕೊಂಡ್ರೆ ಸಿದ್ದರಾಮಯ್ಯ ಕೈಲಿ ಇದ್ಮೇಲೆ ಅವ್ರು ಸಮಾವೇಶವನ್ನು ಯಾಕೆ ಮಾಡಬೇಕು?
ಕಾರಣ ಏನಂದ್ರೆ, ಇನ್ನು 6 ತಿಂಗಳಲ್ಲಿ ನನ್ನ ಅಧಿಕಾರ ಕೈ ತಪ್ಪುತ್ತೆ, ನೀವೆಲ್ಲ ಬನ್ನಿ, ನನ್ನನ್ನು ಮುಖ್ಯಮಂತ್ರಿಯಾಗಿ ಮುಂದುವರಿಸಿ, ಹೈಕಮಾಂಡ್ನ ಬ್ಲಾಕ್ ಮೇಲ್ ಮಾಡಬೇಕು, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅಂತ ಕರೆಯೋಕ್ಕೆ ಹೋಗಿದ್ದಷ್ಟೇ ಅಲ್ಲಿ. ಇಷ್ಟೆಲ್ಲ ಆದ ನಂತರ ಮತ್ತೆ ಯಾವಾಗ dkshivakumar ಅವರು ಹೊರದೇಶಕ್ಕೆ ಹೋಗ್ತಾರೋ, ಇವರು ಇಲ್ಲಿ ಡಿನ್ನರ್ ಮೀಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಅಹಿಂದ ಮಂತ್ರಿಗಳನ್ನ ಒಂದ್ ಕಡೆ ಸೇರಿಸ್ತಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಮಂತ್ರಿ ಆಗ್ಲಿಕ್ಕೆ ಬರೀ ಅಹಿಂದ ಮಂತ್ರಿಗಳು ಮಾತ್ರ ಕಾರಣನ? ಅಹಿಂದ ಶಾಸಕರು ಮಾತ್ರ ಕಾರಣನ? ಒಕ್ಕಲಿಗ ಮಂತ್ರಿಗಳು, ಒಕ್ಕಲಿಗ ಶಾಸಕರು ಇವ್ರಿಗೆ ಬೆಂಬಲವನ್ನು ಕೊಡ್ಲಿಲ್ವಾ? ಅವನ್ನೆಲ್ಲ ಬಿಟ್ಟು ಸಿದ್ದರಾಮಯ್ಯ ತಮ್ಮ ಅಹಿಂದ ಕೂಟವನ್ನು ಕಟ್ಕೊಂಡು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. ಅಂದ್ರೆ ಸಿದ್ದರಾಮಯ್ಯ ಲಿಂಗಾಯತ ಮತ್ತೆ ಒಕ್ಕಲಿಗ ಇವರ ವಿರೋಧಿ ಅನ್ನೋದ್ರಲ್ಲಿ ಮಾತಿಲ್ಲ. ಪ್ರತಿ ಬಾರಿ ಇವರು ಅದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಚಾಮುಂಡೇಶ್ವರಿ ಸೋಲ್ ಕೂಡ ಆಗಿದ್ದ ಈ ಕಾರಣಕ್ಕೆ. ಚಾಮುಂಡೇಶ್ವರಿ ಇವ್ರು ಗೆಲ್ಲಿಕ್ಕಾಗಲ್ಲ ಇವತ್ತು ಕೂಡ. ಇವತ್ತು ಕೂಡ ಚಾಮುಂಡೇಶ್ವರಿ ಸೋಲಾಗ್ಲಿಕ್ಕೆ ಕಾರಣ ಇವರ ಮೇಲ್ವರ್ಗದ ವಿರೋಧಿತನ. ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಕ್ಕಂಥ ಸಿಎಂ ಸಿದ್ದರಾಮಯ್ಯನವರು ಆಗಾಗ ತಮ್ಮ ಮೇಲ್ವರ್ಗದ ವಿರೋಧಿತನವನ್ನ ವ್ಯಕ್ತಪಡಿಸ್ತಾರೆ. ಒಂದ್ ಕಡೆ ಒಕ್ಕಲಿಗರು ಕಂಡ್ರಾಗಲ್ಲ ಇವ್ರಿಗೆ, ಮತ್ತೊಂದ್ ಕಡೆ ಲಿಂಗಾಯತರು ಕಂಡ್ರಾಗಲ್ಲ. ಆಮೇಲೆ ದಲಿತರ ಮೇಲೆ ಪ್ರೀತಿ ತೋರಿಸ್ತಕ್ಕಂಥ ಸಿದ್ದರಾಮಯ್ಯ ದಲಿತ ನಾಯಕರುಗಳನ್ನ ಸೋಲಿಗೆ ಕಾರಣರಾಗ್ತಾರೆ. ಇಡೀ ಇದರಲ್ಲಿ ಏನು ಇಷ್ಟು ದಿವಸ ರಾಜಕಾರಣದಲ್ಲಿ dkshivakumar ಪಕ್ಷಕ್ಕೋಸ್ಕರ ತುಂಬಾ ತ್ಯಾಗ ಮಾಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ. ಆದರೂ ಕೂಡ ಇಲ್ಲಿ dkshivakumar ಅವ್ರನ್ನ ಹಿಂದಕ್ಕೆ ತಳ್ಳುವಂತ ಕೆಲಸ ಆಗ್ತಾ ಇದೆ.